ಮಂಡ್ಯದಲ್ಲಿ ಇವತ್ತು ಹಬ್ಬದ ವಾತಾವರಣವಿದೆ. ಮಂಡ್ಯ ಜನರ ಹಾರ್ಟು ಸಕ್ಕರೆಗಿಂತ ಸ್ವೀಟು ಅಂತ ಹೇಳಲಾಗತ್ತೆ. ಹಾಗೆ ಸ್ವೀಟ್ ಆದಂತಹ ಒಂದು ಸಂದೇಶ ರವಾನೆ ಇವತ್ತಾಗ್ತಿದೆ. ಮಾನ್ಯ ಯಡಿಯೂರಪ್ಪ ಅವರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ತಾ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಬೋಲೋ ಭಾರತ್ ಮಾತಾ ಕಿ ಜೈ, ಜವಾನ್ ಜೈ ಜವಾನ್. ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿಗೆ. ಮಾಜಿ ಮುಖ್ಯಮಂತ್ರಿಗಳಾದಂತಹ ನಮ್ಮೆಲ್ಲರ ನಲ್ಮೆಯ ಪ್ರೀತಿಯ ಕುಮಾರಣ್ಣ ಅವರಿಗೆ ಖಂಡಿತವಾಗ್ಲೂ ನೀವು ಹೆಚ್ಚಿನ ಬಲವನ್ನ ತುಂಬ್ತೀರಾ ಅಂತ ಹೇಳಲಿಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಡೆದಿರುವಂತಹ ನಲ್ಮೆಯ ಬಂಧುಗಳೇ, ತಮಗೆ ಕಾರ್ಯಕ್ರಮಕ್ಕೆ ಅತ್ಯಾತ್ಮೀಯ ಸ್ವಾಗತ ಎಂದೆನ್ನುತ್ತಾ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ ವಿದ್ಯುಕ್ತವಾಗಿ. ನಾಡಗೀತೆಯ ಜೊತೆ ಜೊತೆಗೆ ರೈತ ಗೀತೆಯನ್ನ ಕೂಡ ನಾವೀಗ ಹಾಡೋಣ. ಅದಕ್ಕೂ ಮುನ್ನ ಮಂಡ್ಯ ಜಿಲ್ಲೆ ಅಂತ ಹೇಳಿದ್ರೆ ಅದು ಮಂಡ್ಯ ಅಂದ್ರೆ ಇಂಡಿಯಾ ಅನ್ನೋ ಒಂದು ಭಾವ. ಹಾಗಾಗಿ ಕ್ರಾಂತಿಯ ಕಹಳೆ ಮೊಳಗಲಿ ಮತ್ತೊಮ್ಮೆ ಮಂಡ್ಯ ಭಾಗದಲ್ಲಿ ಅಂತ ಹೇಳ್ತಾ ವಿದ್ಯುಕ್ತವಾಗಿ ದೀಪ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ. ಮಾನ್ಯ ಅತಿಥಿ ಗಣ್ಯರೆಲ್ಲರೂ ಕೂಡ ಒಡಗೂಡಿ ಯಡಿಯೂರಪ್ಪಾಜಿಯವರು ಹಾಗೆ ಪ್ರಮೋದ್ ಸಾವಂತ್ ಅವರು, ಗೋವಾ ಸಿಎಂ ಅವರು ಕೂಡ ಬಂದಿದ್ದಾರೆ.